ಬರ್ರಿ ಬಿಜಾಪುರ, ಬೀದರ್, ಗುಲ್ಬರ್ಗ.
ಸರ, ಇದು ಉಲ್ಟಾಗಲ್ರಿ.
ನಡಿ ಅಲ್ಲ ನಡಿ, ನಿನ್ ಒಟ್ಟು ಒತ್ತಡ ಕರ್ಕೊಂಡು ಹೋದ್ರಿ. ನಡಿ ನಡಿ. ಟಿಕೆಟ್ ಟಿಕೆಟ್ ಯಾರು ತೊಗೊಂಡ್ರಿ? Ticket ticket.
ಯಾರಿಗಾರ ಮಜಾ ಕಾಡ ಮತ್ತ.
ನಡಿ. ಏನಲ್ಲೇ?
ಓ ಹಳೆ, ಆರಾಮ?
ಸರ, ನಿಮ್ಮ ಮಾವ ಕರ್ಲತ್ತ ನೋಡ್ರಿ ಅಲ್ಲಿ.
ಅವ ನಿಮ್ಮ ಮಾವ ಹೋಗ್ಬೇಕೇನ ಹಳೆ? ಮತ್ ನೀ ನನಗೆ ಕರ್ತಿಲ್ಲ, ಸುಮ್ ಕುಂದ್ರು. ಟಿಕೆಟ್ ತೋರಿ ಯಾರು? ಹಾ ಅಲ್ಲೇ.
ಏನಪ್ಪಾ ಹಳ್ಯಾರ, ನನ್ ಮಗಳ ಆರಾಮಳ? ಈ ಸಲ ಸಂಕ್ರಮಣ ಹಬ್ಬಕ್ ಬರ್ಬೇಕ್ ನೋಡಿ ಇಬ್ರು ಜೋಡಿ ಮ್ಯಾಲ.
ಅಲ್ಲೇ ನನಗ್ ಮಾವ ಅಂತಾನು.
ಯಾಕ್ರಿ, ನಮ್ಮ ಹಳೆ ಸಡ್ಕೊಂಡಾನ ಏನು? ಮೊನ್ನೆ 10 ರೂಪಾಯಿ ಕೊಟ್ಟಿಲ್ಲ ನಲ್ವತ್ತು ಸಲಕ.
ಏ ಹಳೆ, ಈ ಸಲ ಹಬ್ಬಕ್ ಬಾರೋ, 50 ರೂಪಾಯಿ ಕೊಡ್ತೀನಿ, ಆಯ್ತಾ? ಆ ಕಡೆ ಈ ಕಡೆ ಯಾಕೆ ನೋಡ್ತೇವ ಹಳೆ, ನೀನೇ ಅಲ್ಲೇ.
ಯಾಕ್ರಿ, ನಿಮ್ಮ ಹಳೆ ಸಡ್ಕೊಂಡಾನಲ್ಲ, ಎಣದ್ ಮತ್ತೆ ಆಗ್ಯದ ನೋಡೋದು.
ಸೇಮ್ ಹಂಗೆ ಆಗ್ಯದ ನೋಡ್ರಿ. ಏ ಹಳೆ.
ಆ ಮಾಮ ಆರಾಮ, ನೀ ಆರಾಮ? ಮನಿ ಮಗಳೇ 5 ತಿಂಗಳು ಮಾಡಿ ಕಳ್ಸಿನಿ. ಎಂಟರದ ಬಿದ್ದವ್ರ ಕಳ್ಸ, ಮತ್ತೊಂದು ರೆಡಿ ಮಾಡ್ತೀನಿ.
ಯಪ್ಪೋ, ಇಟ್ಟ ನೋಡ್ ಗೂಟ ಹಳೆ.
ಒಬ್ಬನಿಗಿಲ್ಲ, ನಿನಗ ಸೇರೆ ಇಟ್ಟ.
ಯಾಬ್ರಿ ಅಲ್ಲೇ ಯಾಬ್ರಿ, ನಾ ಎಷ್ಟ್ ಸತಿ ನೋಡಿಲ್ಲ ಮೂವಿ. ಯಾಬ್ರಿ ನಮ್ಮ ಬಾಪು ಮೂವಿ ಎಷ್ಟ್ ಸತಿ ನೋಡಿಲ್ಲ, ಅಣ್ಣ ತಂಗಿ ಮೂವಿ.
ಅಣ್ಣ ತಂಗಿ ಅಲ್ಲ ಅಣ್ಣ ಅದು.
ಗೊತ್ತಲ್ಲೇ, ದೇವ್ರ ಕೊಟ್ಟ ತಂಗಿ ಅಂತ.
ಆ ದೇವ್ರ ಕೊಟ್ಟ ತಂಗಿ ಅಲ್ಲ ಅಣ್ಣ.
ಏನ್ ಬಿಡಪ್ಪ, ಯಾರೋ ಇಟ್ಟಿರ್ಬೇಕು.
ಅದು ಸೂರ್ಯವಂಶಿ ಮೂವಿ ಅದು.
ಗೊತ್ತಲ್ಲೇ ನನಗದು ಇದು ಮೂವಿ ಅಂತ, ನಾನು 30 ಸತಿ ನೋಡಿ.